Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ? ಮಾತೆರ್ಲ ಸೌಖ್ಯ ಅಂದೆನ್ನ. ಇತ್ತೆಂಗುಲು ಪಿದ್ದಡ್ನಿ ಎಂಚಿ ಮದಿಮೆಂಡು ಪಾರೆ. ಅಂಚ ಕಟೀಲ್ಡ್ ಕಟೀಲ್ ದೇವಸ್ಥಾನ ಪರ ಪೋದು ಪೋಯಿಂದುಲ್ಲ. ಅಂಚ ಪೋಯಿ ಅಕ್ಷತಲ ತಿಕ್ಕುವೆರ್ ಇನಿ ಮದ್ಮೆದಲ್ಪ. ಪಿದ್ದಡ್ನಿ ಎಂಚ ಎಂಕ್ಲು ಇಂಚ ತೊಂಚ ಕಮೆಂಟ್ ಹಾಕ್ಲಿ. ಸೊ ಪೋಯ್ ಪೋಯ್, ಆಲ್ರೆಡಿ ಲೇಟ್ ಆಗ್ತದೆ.
ಇನ್ನೇ ಬದನ.
ಅವು ಫೋಟೋ ತೆತ್ತಾರತ. ಗೈಸ್, ಕಟೀಲು ಬತ್ತೆತ್ತಿಯ ಜನ ಮಾತ್ರ ಭಯಂಕರ ರಶ್ ಉಂಡು. ಪೋಯ ಚಪ್ಪಲ್ ನೆಟ್ಟದಿ. ಗೈಸ್, ಲೈನ್ ಪಂಡ ಭಯಂಕರ. ಓ ಅಡ್ಡೆ ಪೋತುಂಡು, ನಮ್ಮ ಲೇಟ್ ಆಂಡ್. ಗೈಸ್, ಬಸ್ ಸ್ಟ್ಯಾಂಡ್ ಲೈನ್ ಉಂದು. ಎಂಗುಲ್ ಮೂಲು ಉಂಟು ಅಂತ ಏತ್ ಲೇಟ್ ಆಂಡ್. ಅಕ್ಷತನಕಲು ಉಲ್ಲ ಇಲ್ಲೇರು. ದೊಂಬುಡು ಖರ್ಚೊಂದುಲ್ಲ. ದೊಂಬೈ ನೆಡ್ಡೆನೆ ಅಂಡಿ ಇಂಗ್ಲೆ ಗಾಡಿಡೊಂಜಿ ಬರ್ರೆ ಅಂಡಿ ಜಿಂಡ ಬರ್ರೆ ಅತ್ತ. ನೀರು ಮಸ್ತ್ ಉಂಟು ನೀರು. ಎನ್ನ ಎದುರುಡೆ ಇರ್ತೀರಿ ಕಾದಿಂಜಿ. ಜನಲೇರು ಮಸ್ತ್. ಆಂಡ್ ಕೈಸ್, ಉಲಾಯಿ ಪೋದು ಬತ್ತ ದರ್ಶನ ಒಂಜಿ ಆಂಡ್. ಒಂಜಿ ಪೂತ ಪೂಜೆ ಮನ್ಪಯ. ಉಂದೆ ಉಂದೆ ನೈಟ್ ತಿಲ್ಲಿ ಗಾಡಿ. ನಮ್ಮ ಐತೆ ಮದ್ಮೆ ಪೊಪ್ಪುನದ ಐತೆ ಮದ್ಮೆ ಪೊಪ್ಪಿನಿ. ಅಕ್ಷತನಕಲು ಹೊರ ತಿಕ್ಕೇರ ಅಕಲೆ ಕಡೆ ಬತ್ತು ಪೋತೇರು. ಕುಡ ಮುಗಾಲ ಆಗ್ತುಂಡು ಬರ್ಸಾತಿ ಚಿಂಡೆ ಅವೆಂಗುಲು ಪೋಯಿನೆಟ್ಟ. ಅಂಚ ಮೇರು ಬೈಕ್ ದರ್ಪುಲ್ಲೆರ್. ಪೋಯಿ ಗಾಡಿ ಪಿರ ದೆಪ್ಪಿ. ಗಾಡಿ ದಿಯರ್ಲ ಜಾಗಿಜ್ಜಿ. ಕಡೆ ಎರವರಿ ಬತ್ತಿತ್ತೆ ಅಲ್ಪ ದಿಯರ ಅಂದು ಮೇರ್ ಪೋದು ದೀ ದಾಂಡ ಆತು ಅಕ್ಕ. ಮಸ್ತ್ ಜನ. ಯಾವ ಮಹಾಪೂಜೆ ಅವರ ಆಯ್ನತೆ ಜನನ ಸ್ಟಾಪ್ ಮಂತಿತ್ತೇರಿ. ಇತ್ತೆ ಆತು ರಶ್ ಇಜ್ಜಿ ಪೋಪುನ ಅಲ್ಪ. ಎಂತ ಕಮ್ಮಿ ಆಯ್ರು ಜನ. ಹಾಯ್ ಕುಡರ್ತಿಲ್ಲೇರು.
ಪಂಡರ.
ಹಾ, ಪಂಡ ನೀರು ಬರ್ತಾರಂತ ಪಂಡ.
ಮಸ್ತ್ ಕಾಪಾಯರ್ ashwitha. 12 ಗಂಟೆ ಪಂತ್ ನಾವು 1 ಗಂಟೆ ಅಂಡ್.
ಆರು ಆರು ಎತ್ತಾರು ನಾರತ ಆರಡಕ್ಕೆ ನೋಡಿ ಊರ. ಇಂಚ ಹಾಲ್ ದಡೆ ಬತ್ತ. ಕಟೀಲ್ ದಾನೆ ಹಾಲ್, ಗ್ರ್ಯಾಂಡ್ ಕಟೀಲ್ ಹಾಲ್ ಅಂದು.
ಕಟೀಲ್ ಮಸ್ತ್ ಹಾಲ್ ಉಂಟು.
ಕಟೀಲ್ಡ್ ಮಸ್ತ್ ಹಾಲ್ ಉಂಟು.
ಮಸ್ತ್ ಹಾಲ್ ಉಂಡತ್ತೆ.
ಆಯ್ತು, ಒಂದುಲ ಒಂಜಿ ಹಾಲ್.
ಮದ್ಮೆನೆ.
ಮದ್ಮೆನೆ ಅಂದು ಮದ್ಮೆ ಗಮ್ಮತ್ತು. ಅವಳ ಒಂಜಿ ಹಾಲ್ ಉಂಟು, ಅವಳ ಮದ್ಮೆ ಅಲ್ತ ಇಡೀ ಮುಟ್ಟಕ್ಕೆ ಉಂಟು.
ದೇವರನ್.
Guys, welcome juice. Photo ಗಡಿಗೆ
ಹಾಯ್, ನನ್ನ ಫ್ರೆಂಡ್ ಚೇತು. ಆಶ್ರಿತ ಉಲ್ಲೇರು, ಆಶ್ರಿತ ಉಲ್ಲೇರು. ಅಕ್ಲು ಒಡೆ ಪೋಂಡಲ ಮ್ಯಾಚಿಂಗ್ ಮ್ಯಾಚಿಂಗ್ ಕಪಲ್ಸ್.
ಓ, ಏಪ ಕೊಟ್ಟಂತ ಗೊತ್ತಿಜ್ಜಿ, ಮ್ಯಾಚಿಂಗ್ ಈಗ ಮಾತ್ರ ಮ್ಯಾಚಿಂಗ್. ನೆಕ್ಸ್ಟ್ ಅದೇ ತೊಂದು ಪೂರ ಮನ್ಪರೆ ಇಜ್ಜಿ ಮ್ಯಾಚಿಂಗ್.
ಒಂದು ಇಲ್ಲಕ್ಕೆಲ್ಲ ಸೀರೆ ಹೊರನೆ ತುತ್ತುದು ಇಲ್ಲಕ್ಕೆ.
ಒಂದರೆ ಬರ್ಡೇಗೆ ಬರ್ಡೇ ಗಿಫ್ಟ್ ಪಾಂಡ ಮಾತ್ರ ಪಾಂಡ.
ಗೈಸ್, ಮದ್ಮಲೆ.
ಗೈಸ್, ವಿಶ್ಪುರಂ ಅಂತ ಅಂಡು ಎಂಕಲು.
ದುಃಖ ದುಃಖದಲ್ಲ.
ಪೂರಿ ಬೊಕ್ಕ ಪನ್ನೀರ್ ಗಸಿ.
ಗೈಸ್, ಒಂದು ನೆಟ ಕಟೀಲ್ ಟೆಂಪಲ್ ನೆಟ ವ್ಯೂ ತುಲ ಮಸ್ತ್ ಶೋಕ್ ಉಂಡು. ಒಂದು ಹಾಲ್ ಅನ್ನ ನೆರ್ಪುನು ashwitha ಕರ್ನಾಟಕ ದೆಪ್ಪಿಯ ಕರ್ನಾಟಕ ಕರ್ನಾಟಕದಿನ ಪರಬಲಕ ತೋಜರಿಗೆ ಪನ್ಪುನು. ಅಲ್ಲೇ ಫೋಟೋ ದೆತ್ತೊಂದುಲ್ಲೆರ್. ಅಲ್ಲೇ ಕಣ್ಣನೆ ವೈಫ್ನ ಫೋಟೋ ದೆತ್ತೊಂದುಲ್ಲೆರ್. ನೆಟ ವ್ಯೂ ಅಂತುಲೆ. ಅಲ್ಪ ಮೇನ್ ರೋಡ್ ಅದ ಅವಳು ಅವಳು ಹಾಲ್ ಇಡ್ಲ ಮದ್ಮೆ ಒಂದು ಉಂಡು.
ಹಾಯ್ ಗೈಸ್, ನಮ್ಮ ಪಿದ್ದಡಿಯ ಮದ್ಮೆದಲ್ಪ ಬೋರ ಬರ್ಸ ಆತಂಡವೆ ಬರ್ರ ಅಂದು. ಇತ್ತೆ ಬರ್ಸದ ನಡು ನಡು ಅದು ಪೋಡು. ಯಾನ್ ರೈನ್ ಕೋಟ್ಲ ಪತ ಇಜ್ಜಿ, ಮತ್ತೆ ಪ್ಯಾಂಟ್ ಪೂರ ಪಾಡ್ರ ಜೊತೆ ಅಂಚ ಜಾಕೆಟ್ ಮಾತ್ರನಾ? ಇತ್ತೆ ಪಿದಡ್ನಿ ಬೆದ್ರಾಡಿನಿ ಚೌತಿ, ಗಣೇಶ ಚೌತಿ ಅಂಚ. ಲಕದುಂಡ ಏರ್ ಬನ್ನಿ. ಲಿಂಗಪಣ್ಣೆ ಪೋಯರಾ?
ಒಕ್ಕಡೆ ಲಿಂಗಪ್ಪನ.
ಮೇರ್ನಂಜಿ ಲಿಂಗಪಣ್ಣೆ.
ಅಂದ್.
ಅಂಚ ಬರಡು ಅವಳು ಪಿಲಿಯ ಸಫರ ಇಪ್ಪುಂಡು. ಅಂಚ ನಮ್ಮ ತೂವರೆ ಪೋಯಿ. I guys, ಎಂಗ್ಲೆ ಬರ್ಸ ತಿಕ್ಕುಂಡು. ಇಂದ ಬರ್ಸ. ಅಕ್ಷತ, ಅಕ್ಷತ ಇಲ್ಲಿ ಫಸ್ಟ್ ಟೈಮ್ ತೂಪುಂಡು ಎನ್ನ ಕಡಲನ ಅವಸ್ಥೆ. ತೆಲ್ಸ್ಕ್ಯಾರ ಉಂಡರೆ ಬರ್ಸ ರೈನ್ ಕೊಟ್ಟು.
ಪಿಲಿನಲ್ತೆ ಚೌಕಿದ ನೆಕ್.
ಮೇರ್ ಪನ್ಪೇರು ಗಣಪತಿ ಲಕ್ಕಣಿಗೆ ಅವನು.
ಗಣಪತಿ ಲಕ್ಕದಿಜ್ಜಿ. ಗಣಪತಿ ಎಂಕುಲು ವರ್ಷಲ ಪೋಪೆ ಅಂಕುಲು ವರ್ಷಲ ಎನ್ನ ಅಜ್ಜಿಲ ಅಲಂಕಾರ.
ಗೊತ್ತುಜ್ಜಿ ಸರಿ ಇಂಚಿನ ಅಲಂಕಾರ ತಾಕಲ್ ಪೋತೇರ್ಗೆನ.
ಲೇಟ್ ಆಪುಂಡು, ಎಡ್ಮ ಒರ್ಮ ಗಂಟೆ ಅಂಚ. 12 ಗಂಟೆ ಮುಟ್ಟಲ್ಲ ಅಲ್ಪನೆ
ಅವು ಪೋಯಿ ವರ್ಷ, ಈ ವರ್ಷ ಏನ ರೂಲ್ಸ್ ಚೇಂಜ್ ಮಂದಿರತ್ತ ಗೊತ್ತಿಜ್ಜಿ. ಅದನ್ನು ಗೊತ್ತಿಜ್ಜಿ ನಂಗೆ ದಾಲ ಕರೆಕ್ಟ್.
ಮದ್ಮೆ ಪೂರ ಪೋದು ಬರ್ತಾ.
ಬರ್ಸ ಬರ್ಸ ಒಂಚೂರು ಉಂಟು ಅಂದತ.
ಪನಿ ಪನಿ ಬರೋಂದು.
ಅಂಚ ನೆಟ್ಟೆ ಉಂಟು ಮುಚ್ಚೂರು ಮುಚ್ಚೂರು ದ್ವಾರ, ಮುಚ್ಚೂರು ದ್ವಾರದಲ್ಪ. ನಿಡ್ಡೋಡಿಯಾ? ನಿಡ್ಡೋಡಿಗೆ ಎಂಕ್ ಪೂರ ಗೊತ್ತಿತ್ತು ಇಂಚದ ನಿಡ್ಡೋಡಿಯಾ.
ಆರು ಇಂಚ ಫಸ್ಟ್ ಬರ್ಪುಂಡು ಅದೇ.
ಅಂದೆ ಕಟೀಲು ಪೋರೆತನ ಮಾತ್ರ.
ಹಸ್ಬೆಂಡ್ ಗೊತ್ತು, ಆರು ಪೂರ ನಾಸು ನಾಲ್ ಊರ್ಲ ತಿರುಗುನಾರು ದಾಯೆಪಂಡ ಯಕ್ಷಗಾನ ಕಲಾವಿದರು. ಅರೆಗಿತ್ತ ಮಾತ್ರ ನಿದ್ರೆ ಬರೋದು ನಿಮಗೆ ಒನಸಾದು.
ಪಾಯಸ ತಿನ್ನದು ನಿದ್ರೆ ಆಗ್ಪುಂಡಿಗೆ.
ಪಾಯಸ ಎಲ್ಲ ಹೋಳಿಗೆ ಎಲ್ಲ ತಿಂದು ನಿದ್ರೆ ಬರ್ಪುಂಡು.
ರೈಸ್ ಬೆದ್ರ ಬತ್ತೆತ್ತಿ ಮುಂದೆಲ್ಲ ಪಿಲಿತ ಸೌಂಡ್ ಕೇಂಜಿ ಶುರುವಾತಜಿ. ಎಂಕಲು ಮೂಜರ ಅಂಡ ಐನಾತ್ರೆ ನನ್ನ ಶುರು.
ಇತ್ತು ಎಂಕ್ಲೆ ಒಲ ಪಿಲಿ ಮಲ್ಪೊಡ.
ಬೆದ್ರದ ಪಿಲಿ ಆಂಡಿಗೆ ಆದಿತ್ತೆ ಆಳ್ವ ತುಲೆ ಮಸ್ತ್ ಉಂಡು, ಲೈನ್ ಪಾಡ್ದಿರು ಸ್ಟಾಲ್.
ಹಾಯ್ ಜಿಗ್ಗಾದು ದೂರ.
ಎಂಗ್ಲು ಮದ್ಮೆ ಬೈತೀನಿ ನೆಟ ತೂಪು ನಕಲ್ ಪುರ ಎನ್ನೆರು ಮಗಳು ದಾನೆ ಜಿಗ್ಗತ್ತೆರು.
ಗಣಪತಿ ತುವರ ಇತ್ತು ಜಿಗ್ಗ ಓಡ.
ಅಂತ ಇತ್ತೆ ಜನಲ್ಲೇ ರೀತೆ ಮಸ್ತ್.
ಒಂಜಿ ಪಿಲಿ ನಲ್ಕೆ ತಿಕ್ಕಿಂದಲ್ಲ ಯಾವ.
ಅಂದ್. ಹಾ, ಸ್ಟಾರ್ಟ್ ಆತಿಜಿ ನಲ್ಲ ಪಿಲಿ.
ಟೈಮ್ ಆಗ್ತದೆ, ಟೈಮ್ 3 ಗಂಟೆ ಅಂದ 3 ಗಂಟೆ ಸ್ಟಾರ್ಟ್ ಆಪುಂಡು.
ಇನ್ನೇರ ಗಣಪತಿ ತೂಕ ಲಾಸ್ಟ್ ಅದೇ ನನ್ನ ಬರ್ತಿ ವರ್ಷ ಅವ ಆರು ಮುರಣಿ ತೂರ ಇಡೀ ಅಂದಿದ್ಯಾ.
ಆ ಎಂಚೈತೆ ಊತು ಒಂದು.
ವಾವ್, ಶೋಕು.
ಹಾಯ್ ಗಾಯ್ಸ್, ಎಂಕ್ಲು ಇತ್ತೆ ಪಿಲಿ ನಲಿಕೆ ಉಂಡು ಪೂರ ಬತ್ತನೆ. ಪಿಲಿ ನಲಿಕೆ ಪೂರ ಲೇಟ್ ಉಂಡಿಗೆ.
ತುಲೆ ಸಂತೆ ಮಸ್ತ್ ಉಂಡು. ಜುಮ್ಕಿ ಅಕ್ಷತ ಪೋಯೆ ತೂವರೆ.
ಈ ಜನಕ್ಕೆ ಬೇಗ ಬತ್ತದುಂಡತೆ ಹೆಂಗೊಂಚು ಒಂದು ಆಟೋ ಇರ ಮಲ್ಲ ಜುಮ್ಕಿ ಪೂರ ಬೋಡಿಪ್ಪುನತ ತೂಲೆ ದೊಂಬುಂಡು ಬಸ್ ಸ್ಟ್ಯಾಂಡ್ ಉಂಡದ ಅಲ್ಲೇ.
ಕಾಲೇಜು ದುಂಬುದ ಬೆಟ್ಟ ತಿಂದ್ರೆ. ಹಾಯ್ ಗೈಸ್, ಮೊದಲು ಬೆದ್ರ ಪೋಯ್ ಬೆದ್ರ.
ಅದು ಇಲ್ಲ ಫ್ರೆಂಡ್ ಅಲ್ಲಿ ಜನ ಎಂಚ ಏರಿಯೆ ಬೊಕ್ಕ ಪಾನ್ಕ ಗೈಸ್, ಪಾನ್ಕ ಬರೊಂದುಲ್ಲೆವು ಮಿತ್ತು ಪೋದ್ ಬತ್ತ ಗಣಪತಿ ನಾಡಿ. ಸ್ಟೇಜ್ ರೆಡಿ ಆತುಂಡು. ಸ್ಟೇಜ್ ಮೈಕ್ ಚೆಕ್ ಮಂತೊಂದುಲ್ಲೆರ್. ನಾನು ಸ್ಟಾರ್ಟ್ ಆವಡು ಪ್ರೋಗ್ರಾಮ್. ಜನ ಪೂರ ರಶ್ ಆತು. ಹಾಯ್ ಗೈಸ್, ಎಂಗುಲು ಸೀದಾ ಬೆದ್ರಾಡ್ದು ಕಡ್ಲೆಕೆರೆಕ್ ಬತ್ತ.
ಪೋಯ್ ಪೋಯ್, ಎಂಕಲ್ ಚುರ್ಕುಲ್ವ ಎಂಕ್ಲೆ ದಾಲ ಮೂಡಿದ್ದಿದೆ ಪಂಡ ಫುಲ್ಲು ಟಯರ್ಡ್ ಆತನ್. ಬೊಕ್ಕ ಎಂಕಲ್ ಮೂರನ್ ಬೈದ ಅಂಚ ಎಂಕ್ಲೆಗ್ ಆತ ಇಂಟ್ರೆಸ್ಟ್ ಇಜ್ಜಿ. ಅಣ್ಣನ ಮೋನೆ ತೂವರ ಒಂದು ಇಜ್ಜಿ. ಆಕ್ಚುಲಿ ದಾಲ ಗೊತ್ತುಂಟೆ, ಎಂಕ್ಲೆ ಒಂಜಿ ಪನ್ಪೆ ವಿಷಯ. ಅಣ್ಣೆ ಮಸ್ತ್ ಜಾಲಿ ಮತ್ತೆ ವೀಡಿಯೋ ವೀಡಿಯೋಡು ಗೊತ್ತಾಪುಜಿ. ವೀಡಿಯೋ ತೂನಗ ಬಜ್ಜಿ ಪಾಪದ ನರಮನೆ ಲಕ ತೋಸಿಲು.
ಸತ್ಯ ಹೊರೈನಿ ವಿಧೇವತ್ತಡು.
ಯಾಂದೇವನೆ ಅರ್ನೊಟ್ಟು ನಡಪರ ನಾಚಿಗೆ ಅಪ್ಪುನ ಮನ್ಪೇರು ಅರೆಗ್ಲ ಸಾಕಾತುಂಡು ಅಂಚ ಪೋಯಿ ಅಲ್ಪಯ ಅವು ಮುರನ್ ತೋಜದೆ ಎಂಕಲ್.
ಲೋಟ ಸತ್ತವ್.
ಬೊಕ್ಕ ಅಲ್ಪ ಲೇಟ್ ಉಂಡು ಬೆದ್ರಾಡು ಮಸ್ತ್ ಟ್ಯಾಬ್ಲೋ. ಒಂಜಿ 5 ಗಂಟೆ ಅಂಚಾವು ಅತ್ತೆ.
ಇತ್ತೆ 4 ಗಂಟೆ ಅಂಡು.
ಎಂಕ್ಲೆಗ್ ಆವೊಂದಿಜ್ಜಿ ಜಕ್ಕ ಮದನದ.
ಅವ ಸಾಕಾಪುಂಡು ಐಕ್.
ಮುರಣಿ ಪಂತೆ ಅಲ್ಲ, ಮುರಣಿ ಪಂಡೆ.
ಎಂಕ ಒತ್ತಂಡ್ರೆಲ್ಲ ಸಾಕಾಪುಂಡು.
ಮುರಣಿ ಪಂಡೆ, ನಮ್ಮ ಅಲ್ತೂರ್ದೆ ಬೆದ್ರಾಗ ಪೋಯಿ ಟ್ಯಾಬ್ಲೋ ಅತ್ತ ಐಕಾರ್ ಪಂಡಿರು ಇಜ್ಜಿ ಆನ್ ಇಲ್ಲ ಪೋದು.
ಅಂದ್.
ಇಲ್ಲ ಪೋದು.
ಇಲ್ಲಡೆ ಹಾ.
ಪೋದು ಪೋಯಿ ಅಂದ್. ಡ್ರೆಸ್ ಡ್ರೆಸ್ ಮಿನಿ ಪತ್ತೊಂಬ ಇದ್ದಂಡ ನಮಕ್ ಪಾರ್ಲಾಡ್ ಪೂರ ತುತ್ತುದು ಬೈದು ಲಿತ್ತನ್ ಚೇಂಜ್ ಮಂತು ಲಿತ್ತನ್. ಒಂದು ಸೀರೆ ತುತ್ತುಂದು ಆಪುಜಿ ಕಾರ್ ಅಡ್ಡ ತಿಕ್ಕೊಂಡು ಮಸ್ತ್. ಹೌದು, ಒಯ್ಪೇರು ಆ ಮೆಟ್ಲ ಒಯ್ಪೇರು, ಈ ಮೆಟ್ಲ ಒಯ್ಪೇರು. ಅವಳು ದಾಲ ಇಜ್ಜಿ ಬೆದ್ರಡೆ ಪೊಕ್ಕಡೆ ಅಂಚಿ ಇಂಚಿ ತಿರ್ಗೋಡಾತೆ ಮೂಲಾಂಡ ಒಂಚೂರು ಪಾರ್ಕ್ ತಿರ್ಗದ್ ಬರ್ಕ ಅಂದ್ ಪೊಯ್. ಅವು ತೂಲೆ ಪೋಪುನ ಅವಸ್ಥೆ. ಆಶಿತ ಮೂಲುಲ್ಲೇರು, ಆರ್ ಅಣ್ಣೆ ಒಂಚೂರು ಮೈಲ್ ದೂರುಲ್ಲೇರು. ಆಶಿತ ಪೋಪುನ ಸ್ಟೈಲ್. ಅವಳೊಂಜಿ ಬಾಲೆ ನೇಲೊಂದುಲ್ಲೇರು ಜೋಕಲಿಡು. ಅಣ್ಣ ಪೋಲೆ ಆ ನೊಕ್ಕುಲೆ. ಹಾ ಹಾ ಅಲ್ತುಲೆ ಅಲ್ತುಲೆ ಅಲ್ಲೇ.
ಗಾಯ್ಸ್, ಇತ್ತೆ ತುಲೆ, ಇತ್ತೆ ಇಂಚ ಬೊಕ್ಕ ಫೀಚರ್ಡ್ ಅಲ್ಲ ಎಂಚ ಅಲ್ಲ ಇಂಚ ಬಾಲೆಂ ಪತ್ತೊಂದಲ್ಲ ಎಂಚ. ಅವು ಪೋಲೆ, ಅವು ಬಾಲೆ ಪೋಂತುನತ್ತೆ, ಐಟು ಪೋಲೆ. ಅಲ್ಲ ಬಾಲೆ ನೀರು ನೆರೆ ನೀರು ನುಕ್ಲೆ ಪೋಲೆ, ಜೋರು ನುಕ್ಕುಲೆ. ಅನ್ನೆ ಪನ್ಪುನು ನಮ್ಮ 15 ರೂಪಾಯಿ ಕೊಡ್ತಾನೆ, ವೇಸ್ಟ್ ಆಪುನ ಬರ್ಚತ್ತ. ಐಕ್ಲ ಪೋಯಿ ನೆಕ್ಕಲ ಪೋಯಿ ಇಂದು. ಹಾ ಪೋಯಿ ಅಲ್ಲ, ಐಕ್ ಪೋಲೆ ಬಲ್ಲಗು. ಹಾ ಪಾಡ್. ಅರೆ ಗೊರ ಪೋಡಿಗೆ ಪೂರ ಮಿತ್ತು. ಅಲ್ಲ ಅಲ್ಲ ಅಲ್ಲ, ಅವಳು ಬೊಡೆದಿ ಪೋಡಿಗೆ. ಅಲ್ಲ ಅಲ್ಲ, ಯಾವ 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 ಸಮಾಧಾನ ಆಡತ್ತೆ ಜಪ್ಪಿ. ಎಂಕುಲ ಅವಳು ಟಿಕೆಟ್ ಕೊಡ್ತಾನೆ. ಎಂಕ್ಲೇನ ಎಂಕ್ಲೇನ ಬಡ್ಡಿ ಅಸಲ್ ಪೂರ ಅನ್ನೆದೆತ್ತೊಂದು ಉಲ್ಲೇರಿಂದೆ ಎದುರು ಆಮ್ದು. ಹಾ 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 ಹಾ.
ಅವ್ರನ್ನು.
ಜಿಮ್ ಜಿಮ್ ಬಾಡಿಗೆ.
ಪ್ಯಾಂಟ್ ವರ್ಕ್ ಅಂತ ಟೈಟ್ ಉಂಟು.
ಎಂಕ್ಲೆಗ್ ಇಂಟ್ರೆಸ್ಟ್ ಇಜ್ಜೆ ಚೂರು ಚೂರ್ಲ ರಡ್ಡು ಜನಕ್ ಚೂರ್ಲ ಇಂಟ್ರೆಸ್ಟ್ ಇಚ್ಚಿ ಅವ್ರದ್ದು. ಆ ಜೋರ್ ಬ ಗೈಸ್, ಎಂಗ್ಲು ಇಡೆ ಬತ್ತ, ನೀರ್ ದಡೆ ಬತ್ತ. ಲಾಸ್ಟ್ ಟೈಮ್ ಯಾಲ ಶೀತಲ ಬೋಟಿಂಗ್. ಈ ಮೆಟ್ರದ್ಲ ಅದ್ಲ ಆಪುಂಡತ್ತ.
ಈ ಮೇಟ ಜನ.
ಈ ಮೆಟ್ಟ ಅದು ಆಪುಂಡು ಎಂಕ್ಲು. ಇನಿ ಅನ್ನೆ ಒರಿಯ ಕುಲ್ಲುವೇರಿಗೆ ಕುಲ್ವಾರತ್ತೆ.
ಕುಲ್ಲುಗನ ನಾವ ಮೂಜ ಕೇಂಗ ಮೂರು ಜನ ಕುಲ್ಲವೇರ.
ಮೂರ್ ಜನ ಅಂತ.
ನಡು ತುರ್ತಿ ಕುಲ್ಲು.
ತೊಂಕರ ಏನಾರ್ದಂತ ಒಂದು.
ಇರ್ ನಡು ನಡ್ದ.
ಪೋಡಿಗೆ ದಾಲೆಜ್ಜಿ ಫಸ್ಟ್ ಮಾತ್ರ ಪೋಡಿಗೆ ಬೊಕ್ಕ ನೀರು ಕ್ಲೀನ್ ಉಂಡು. ಆ ಮುರಂಚ ಬರ್ಸತ್ತ ನೀರು ಗಮ್ಮತ್ತುಂಡು.
ಒಂದು ಮಂದಿರ್ತದೆ.
ಆ ಹಾ ಸ್ಟೆಪ್ಪು ಅತ್ತು ಮುರಣಿ ನೀರು ಏತಿತ್ತು, ನಿತ್ಯ ನೀರು ಏತಿತ್ತು ಅಂತುಲೆ.
ಇನಿ ನೀರು ಮಸ್ತ್ ಉಂಡಲ್ಲಿ.
ಉಂಡಾ?
ಅವ್ರು
ನಾಲ್ ಪಿರಾಡ್ ಕುಲ್ಲೋಲಿ ಅದ ಅನ್ನ ಇಂದೆ ಇದು ಎಷ್ಟು ಇದ್ರಲ್ಲಿ ಮೂರು ಜನ ಕುತ್ಕೊಳ್ತಾರಾ?
ಅದು ಬೇಡ ಮಿಷಿನ್ ಬೋಟ್. ಏ ಗೈಸ್, ಏಕ್ ಲಾಸ್ಟ್ ಟೈಮು ದೊಂಬುಗು ಬೈದತೆ ಇತ್ತ ಬಯ್ಯದ ಪೊರ್ತು ತುಲೆ ಎಂಚೊಂಡು ವ್ಯೂ ಮಸ್ತ್. ಮುರಣಿ ಎಂಚ ಬರ್ಸನತೆ ಇನ್ನೊಂದು ಚೂರು ಬೊಲ್ಕಿರಿಂದು ಎಂಚ ತೋಜೊಂದುಂಡು ತುಲೆ. ಅನ್ನ ಕುಲ್ಲ ಅನ್ನ ಕುಲ್ಲು ಎರಿಗೆ ಬೊಡೆದಿ ಟ್ರೈನಿಂಗ್ ಮಲ್ಪೊಂದು ಕಲ್ಲ ನಂಗೆ.
ಅವು ಬಲೆ ಮಾಡ್ದಿನಿ ಮೀನ್ಗ.
ದಾದನ ಅಂದ ಅಂದ ದಾದನ ಗೊತ್ತುಚ್ಚಿ ಓ ಅಲ್ಪ. ಇಜ್ಜಿ ಒಂದು ಊಸುದೆ ಕ್ಲಾಸ್ ಒಂಜಿ ಸುತ್ತಾದು ಬೈದ. ಅವು ಒಂಚೂರು ದೊಂಕುಂಡ ಬೊಕ್ಕ ಸರಿ ಆಪುಂಡು ಹೊರ ದೊಂಕುನ ಇಟ್ಟ. ಗೈಸ್, ಕಂಡನ ಬುಡಿ ರಜ್ಜನ ಪಿದರ್ದಿರು ಪೆಡಲ್ಡ್ ಪೋಡಿಗೆ ಅಂದು ನನ್ನ ಲಾಸ್ಟ್ ಆವೆಲ್ಲ ದಾಲ ಆಂಡ ಬಲ್ಲೆ ಅಂತ. ಸ್ಟೇಡಿ. ವಿಡಿಯೋ ಅನ್ಪ್ಲೆ ವಿಡಿಯೋ. ಬಾಯ್ ಬಾಯ್. ಪೋಯರು ಬಾರಿ ಫಾಸ್ಟ್ ಪೋಂದುಂಡು. ಇತ್ತಣ ಮಲ್ಲ ಜಿತ್ತು ದೊಂಬು ಇಜ್ಜತೆ ಆರಾಮ್ಸೆ ದೊಂಕುಲಿ.
ಹಾಯ್ ಗೈಸ್, ನಾವು ಫೋನ್ ನೆಟ್ ರಡೆ ಜನ ಆಪುಂಡು ಪೋರೆ, ಮೂರು ಜನ ಆಪುಜಿ. ಆಕ್ಚುಲಿ ಅಕ್ಷತ ಅವ್ಲು ಉಲ್ಲೇರು, ಆರೆ ಪಂಡೇರು ಕುಡೋರಿ ಅನ್ ಕಡಪುರುವ ಎಂಕಲು ಪೋಲೆ ಎಂದು ಆರು ಬರ್ಪುಚೇರಿಗೆ ಮುರಾಣಿಯವರು ಆಂಡ ತಿಂಗಳ ಟ್ರಿಪ್ ಅಂಚ ಮೇರು ಕುಲ್ದಿಚ್ಚಾಂಡು ಅಂಚ ಮೇರೆಗೋಸ್ಕರ ಕುಡೋರ ಜರ್ನಿ ಎಂಕಲ್ಲ ಎಂಚ.
ಆಪುಂಡಂಚಿ ನೀರ್ದ ಮಿತ್ ಪೋಪಿನ.
ಏ ಆರು ವೀಟಡ್ ಬರೋದು ಪನ್ಪುಜೆರ್ ಅವೆ ಒಕ್ಕ ಪನ್ಪೇರು. ಎಂಚ ಪನ್ನಿ, ಖುಷಿ ಆಪುಂಡ?
ಖುಷಿ ಆಪುಂಡು, ಖುಷಿ.
ಕೋಡಿಗೆ ಆಪುಂಡ? ಇತ್ತ ಮಿನಿ ಜೋರ್ ಬರ್ಸಾತದ.
ಬರ್ಸತ್ರ ಚಂಡಿ ಅವನು ಅಲ್ಲ ಬತ್ತು ನಿನ್ನ ನಾಲಯೆ.
ಚೆಕ್ಕು.
ಪುಯ್ಯ ತಿರ್ಗವ್ಯ ತಿರ್ಗವ್ಯ.
ಬರ್ಚಿ ಬರ್ಚಿ ಪೋಯಿ ಜೋರ್ ಬರಂತ.
ಎಂಜಿನ ಬರಂದು?
ಬರಂತಿ.
ಎಂಜಿನ ಪುಯ್ಯ.
ಯಾವ ವರ್ಷ ಯಾರು ಹೊಳ್ಳಿ ಕೂಡಲೇ ವರ್ಷ ಆಗ್ತದೆ. ಯಾರು ಕೊಡೆ ಕೊರಿಯರ್ ಅಂಚ ಕೊಡೆ ಒಂದು ಸ್ಪೆಷಲ್ ಬೋಟಿಂಗ್ ಹೆಂಗೆಲ್ಲ ಕೊಡೆ ವಿತ್ ಕೊಡೆ ಬೋಟಿಂಗ್.
ಏರ್ಲ ಮಲ್ತುಪ್ಪೇರದ.
ಒಂದು ಏರ್ಲ ಒಂತಿಪ್ಪ ಅಂಚ ಕೂಡ ಪೋಂದಿಲ್ಲ. ಎದುರ್ದ ಸೀನ್ ಮಸ್ತ್ ಉಂಟು, ನೀರು ನೀರು ಉಂಟು.
ಪುರಾಣಿ ಅಂಚ ಪೋಡಿ ಒಂದು ಪೋಡಿ ಒಂದು ಪೋತಾ ಉಂಟು. ಮಸ್ತ್ ಪೋಡಿಗೆ ಪೋಡಿಗೆ. ಹಾಯ್ ಪೋಂದುಲ ಓಡಿ ಡೈರೆಕ್ಷನ್ ಮೇರೊಂಜಿ ಡೈರೆಕ್ಷನ್ ಕೊರ್ರೆ ಅಲ್ಲಿ. ಎಂಕ್ ಸೀರೆ ಹೊರ ತಿಕೊಂಡು ಸೀರೆ ಪೆಡಲ್ಗ್ ಹೊರ ವಿಚ್ಚ ಎಂಕ್ ಹೊರ ಪೋಡಿಗೆ ಅಂಡು ವಿಚಾರ ಆಪುಟ ಇಚ್ಚಂದು ನಾನು ಅಕ್ಲೇನೆ ಲೆಪ್ಪೊಡ ಅಂದು ಸರಿ ಆಂಡ್ ನೆಟ ಪೋಂದುಲ್ಲ ಒಂಜಿ ಸುತ್ತ.
ಮೊಬೈಲ್ ಎನ್ನ.
ಹಾ, ಮೊಬೈಲ್ ಹಂಚಿ ಮನ್ಪೊಚ್ಚಿಗೆ.
ಪಾಪ ಆರ ವೆಯ್ಟ್ ಮಾಡ್ತೀನಿ.
ಅಕ್ಷತಾ ವೆಯ್ಟ್ ಮಂತೊಂದುಲ್ಲೆರ್ ಎಂಕ್ಲೆಗ್. ಏತ್ ನಿಮಿಷ ಅಂಡು ಗೊತ್ತುಜ್ಜಿ. ಒಂಜಿ ರೌಂಡ್ ಅನ್ನ ಸರಿ ಅಪ್ಪು ನಿಮಿಷ.
ಸೀನಿಯರ್ ಬಾರ್ ಶೋಕ್ ಉಂಡದ.
ಶೋಕ್ ಅಪ್ಪು ತೂವರೆ ನೀರ್.
ಒಕ್ಕಲಂದಕ್ಕೆ ಮಿಷಿನ್ ಇತ್ತು ದೊಡ್ಡದ ತೋರ್ಪುನ ಹಿಡಿದು.
ಓ ಮಿಷಿನ್.
ಹೋಗ್ನು ಡ್ರೈವಿಂಗ್ ಮಲ್ಪುನ ಅಂಚ.
ಹಾ ಹಾ, ಅಂಚ ಕೈಟ್ ಡ್ರೈವ್ ಮಾಡ್ತ ನಾನು. ಅಪರಪ್ಪ ಪೋತದೆ ಸುಯ್ಯ ಪೋಪುಂಡು.
ಏತ್ ನಿಮಿಷ ಅಂದಿ ಬಿಡತ್ತೆ? 10 ನಿಮಿಷ. ಅಪ್ಪ ಮಿಷಿನ್ ತನ್ನತ್ತಿಗೆ ಆಫ್ ಆಫ್.
<laughs> ಯಾವ ಒರ ಪೋಯ್ ಎಂಗುಲ್ ಪೋಯ್ದ್ರು ಎಂಕ್ಲೆ ದೊಂಕುದು ಬಚ್ಚಿ ಬಚ್ಚುಡದ. ಗೈಸ್, ಕಡಲೆಕೆರೆ ಪೋದಾಂಡು ನನ್ನ ಪೋಪಿನಿ ಪಿರ ಗಣೇಶ್ ಚೌತಿದಡೆ ಪೋಪಿನಿ. ಮತ್ತೆ ಪಿಲಿಯ ಸಪ್ರ ಬೈದಂಡ ತೂವೋಡು ಎತ್ ಪೊರ್ತಾಪುಂಡು ಗೊತ್ತಿಜ್ಜಿ. ನಂಗೆ ಗಂಟೆ ಐನಾಂಡು, 5:15 ಆಂಡ್. ಕಡ್ಲೆಕೆರೆ ಟೀರ್ಲ ಜನನೇ ಇಜ್ಜಿ ಗೊತ್ತಲ್ಲ, ಪೂರ ಅಡೆಗೆ ಪೋತಾರ. ಎಂಕಲೆ ಇಪ್ಪುನು ಮೂರು ಜನ. ಅಂಚ ಆದಿಪ್ಪೊಡು, ಸ್ಟಾರ್ಟ್ ಆದಿಪ್ಪೊಡು ಸ್ಟೇಜ್ ಪ್ರೋಗ್ರಾಮ್ ಪೂರ ತೂಕ ಪೋಯ್. ಗೈಸ್, ಎಂಕ್ಲೆ ತಿರ್ಗು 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 ಸಾಕಾಂಡು ಅಂತ ಚಾ ಪರ್ರೆ ಬತ್ತ. ಚಾ ಬತ್ತಿಗೆ ಶೇವ್ಪುರಿ ಒತ್ತಿ ಮಸಾಲೆ ಪುರಿ ಎನ್ನ ವಡಪಾವ್ ಸ್ಲೈಸ್ ಬಾಟ್ಲಿ ದತ್ತ ನೋಡಿ. ಗೈಸ್, ವಡಪಾವ್, ಶೇವ್ ಪುರಿ, ಮಸಾಲೆ ಪುರಿ. ಯಾವ ಆಯೋರಿ ಹೋಟೆಲ್ ಬಂದ್ಬೇಕ. ಶೇವ್ ಪುರಿ, ಮಸಾಲೆ ಪುರಿ.
ಕ್ಲಾಪ್ ಅಣ್ಣೆ ಮಾತ್ರ ಪಾಡೊಂದುಲ್ಲೆರ್, ಬೇತೆ ಏರ್ಲ ಪಾಡೊಂದಿಜ್ಜೆರ್.
ಕಲಾವಿದರಾದ.
ಸಬ್ಸ್ಕ್ರೈಬರ್ ಹಾಯ್ ಪಲ್ಲೆ. ಮೇರ್ನ ತಾಟಿ ತುದು ಅರ್ಥ ಇಲ್ಲಿ. ಹಾಯ್ ಪಲ್ಲೆ. ಇಲ್ಲಿ ಸುಮಾರು ಜನ ದಿಕ್ಕೇರು ಅತ. ಆಯ್ನೊಂಜಿ ಸೌಂಡ್ ತುಲೆ.
ಗಾಯ್ಸ್, ಪಿಲಿ ಪಿಲಿ ತುಲೆ ಕೊಂಡು.
ಅಂಗಿ ಬಾರ್ದಿನ ಫುಲ್ಲು.
ಮಿತ್ತು ಜನ ತುಲೆ, ಮಿತ್ತು ಜನ ಫುಲ್ ಮಿತ್ತು ಸೇರ್ತೀವಿ. ಎಂಗುಲು ದಾಲೇಜು ದೋಗ ಪೋಂದುಲ್ಲ, ಜನ ಮಾತ್ರ ಫುಲ್ ಮಸ್ತ್ ಸಬ್ಸ್ಕ್ರೈಬರ್ ತಿಕ್ಕಿರ್. ಕೆಲವರನ್ನ ವೀಡಿಯೋ ಮಂತೆ. ಗೊತ್ತಿಲ್ಲ, ಮಸ್ತ್ ಚಾರ್ಮ್ ಬೋರಿ. ಹಾ, ಮಸ್ತ್ ಸ್ಟಾಲ್ ಉಂಟು. Potato roller.
Like ಮಲ್ಪೇರ.
ಗೈಸ್, ಒಂದು ತುಲೆ ಕೇಕ್, ಚಾಕ್ಲೇಟ್ ಅವು ಒಂಜಿ ನಾನು ಎತ್ತನು ದೆತೊಂಡ. ಫಸ್ಟ್ ಟೈಮ್ ಟ್ರೈ, ಗೊತ್ತು ಚೆಂಚೆಪ್ಪು. ತೂಕ ಟೇಸ್ಟ್, ಟೇಸ್ಟ್ ತೂಕ ಟೇಸ್ಟ್. ದೆತೊಂಡ್ರೆ ಮಲ್ಲ ಜಂತಲೆಗ ದೆತೊಂಡು. ಎಡ್ಡುಂಡು ಗೈಸ್.
ಓಕೆ.
ಎಡ್ಡುಂಡತ ಉಂಡುಲ ಎಡ್ಡುಂಡು. ಅಂಡೈತೆ ಮುಗಿಪೋಡು ಪೂರ. ದೆತೊಂಡ್ರೆ ಪೋಯಿನಿ ಒಂಜಿ, ದೆತೊನ್ನಿ ಮೂಜಿ. ಹಾಯ್ ಗೈಸ್, ಮೂಲ್ತುಲೆ ಒಟ್ಟಿ ಲಾಗರ್ ತಿಕ್ಕಿರಿ, ಅಡ್ಡೂರ್ದ ಲಾಗರ್. ಅಡ್ಡೂರಲ್ಲ, ಎಂತ ನಿಮ್ದು ಊರಿನ ಹೆಸರು?
ಅದೇ ಅಡ್ಡೂರು ಕೋಡಿಬೆಟ್ಟು.
ಕೋಡಿಬೆಟ್ಟು. ನಿಮ್ಮ ಹೆಸರು?
Ranjitha Kodibettu.
Ranjitha Kodibettu. Follow ಮನ್ಪ್ಲೆ ಯಾರೆಲ್ಲ, ಸಬ್ಸ್ಕ್ರೈಬ್ ಮನ್ಪ್ಲೆ.
ಪ್ಲೀಸ್ ಫ್ರೆಂಡ್ಸ್, ನಂದು ಕನ್ನಡ ವ್ಲಾಗ್. ಕುಡ್ಲದವರು ಕನ್ನಡದ ವ್ಲಾಗ್ ಅಂತ ನೋಡ್ತಾ ಇದ್ದೀರಿ. ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಾನು ಸಹ ಇವರ ಸಬ್ಸ್ಕ್ರೈಬರೇ, ನೇಬರ್ಸ್ ಕೂಡ ಆಗ್ತೇವೆ.
ಓಕೆ, ಈಗ ಬಂದದ್ದಲ್ಲ?
ಹಾ, ಹೌದು, ನಾವೀಗ ಬಂದ.
ಓಕೆ, ಸರಿ.
ರಾತ್ರಿ ಲಕ್ಕ.
ಕುಲೆಕ್ಕಲ್ ಊರ ಜೈದ ಆಗಲ ಟೈಮ್ ಆತಿಜಿ ಲಕ್ಕುನ. ನನ್ನ ರಾತ್ರಿ ಅನಗ ಲಕ್ಕು ಆತಲಿ ಮಲ್ಲ ಮಲ್ಲ ಕುಲೆಕ್ಕಲ್.
ಟ್ಯಾಬ್ಲೋ ತಿಕ್ಕು ನಂದೆಂದಿನಿ ಎಂಕ್ಲೆ ಟ್ಯಾಬ್ಲೋ ತಿಕ್ಕುಜಿ.
ಅಂದ್ ಲೇಟ್ ಆಪುಂಡು. ಒಂದು ನಲ್ಲ ದಾಲ ಶುರು ಆತಿಚಿ. ಎಂಗಲಿತ್ತೆ ಪೋಪುನ. ಪಿಲಿಕ್ಕಲ್ ಪೂರ ಸ್ಟೇಜ್ ಇಡುಲ್ಲ. ಇತ್ತೆ ಪೂರ ರೆಡಿ ಮಂತ ಒಂದುಲ್ಲೇರು. ಎಂಗಲ್ ಮೂಲೆ ಉಲ್ಲ. ಪಿಲಿ ಪಿಲಿಕುಲ್ನ ಶುರುವಾಂಡ್.
ಶ್ರೀರಾಮನ ಕಥೆಯಾದ ರಾಮಾಯಣದೊಳಗಿನ ಒಂದು
ಗೈಸ್, ತುಲೆ ಎಂಗಲ್ ಮೂಲೆ ಅಲ್ಲ.
ಗೊತ್ತಿಲ್ಲ.
ಎಂಗಲ್ ಜನ ತುಲೆ ಜನ.
ಜನ ಜಂಗುಳಿ ಆತ.
ಗಣಪತಿನಲ್ಲ ಪಿತ ಬೈಜಿ. ಟ್ಯಾಬ್ಲೋ ಒಂಜಿ ಶುರು, ಒಂಜಿ ತೂಯ, ಒಂಜಿ ಪಿಲಿತ ಟ್ಯಾಬ್ಲೋ. ಲೈಟಿಂಗ್ ಪೂರ ಶೋಕ್ ತೋಚು. ಗೈಸ್, ಗಣಪತಿ ಗಂದು ಚೇರೈತೆ, ರಥ ಕನತ್ತೇರು. ನಾನೈತ ಗಣಪತಿ ಪತಾಕ್ತೇರು ಗಣ.
ಒಂದಾದ ಪುರ ಏರಿ.
ಸೀರಿಯಸ್ ಶ್ರೀವೇಶ.
ಹಾ ಹಾ, ರೀಲ್ಸ್ ಬರುತ್ತೆ.
ಬೇಗ ಇದಾವ.
ಓ, ಸೂಪರ್ ಆತದತ್ತ. ಮಸ್ತ್ ಟ್ಯಾಬ್ಲೋ ಉಂಡು. ನನ್ನ ಶುರು ಅವಳು ಎನ್ನ ಕಣನಗ ಮಾತಿರಲ್ಲ ಗುರ್ತೋಳು ಬೋತ್ ಪಾತಿರ್ಲಿ. ಒಂಜಿ ಸುತ್ತ ಒಂಜಿ ಸುತ್ತ ಅದು ಬತ್ತ ಪೂರ. ಆ ಮೆರೆಗ್ ಮಾತೆರ್ನಲ್ಲ ಆಟದ ಪೂರ ಗುರ್ತೋಳು. ಪಾತೇರ್ ಪಾತೇರ್ದು ಬತ್ತ ಅಂಚದಂತೆ ಬೋರ್ ಆಯ್ತು.
ಆರನ್ಪುಣೆ.
ಬೊಕ್ಕ ಒಂಜಿ ನಡತ ಒಂಜಿ 8 ಕಿಲೋಮೀಟರ್ ನಡತ.
ಏಪಲ ನಡ ತುಪ್ಪ ಐತ್.
ಕತ್ತಲೆ ಉಂಟು.
ಬಸ್ ಸ್ಟ್ಯಾಂಡ್ ಶಾಪ್ ನಡಪುನ ಅಯ್ಯಮ್ಮ ಅಂತ ಅನ್ಪ ಇಡೀ ಬೆದ್ರ ನಡ.
ಮೈದಾನ ಮೈದಾನಡ್ದು ಸೀದಾ ಇಂಚಿ ಬರ್ತ ನಮ್ಮ ಇಂದು ರೋಡ್ ರೋಡ್ ಮಿತ್ತು ವೈದ್ಯನ ರೋಡ್ ಇತ್ತೆ ಅಲ್ಪಡ್ದು ಸೀದಾ.
ನವಮಿದ ಐತೆ, ನವಮಿ ಕೂಡ ಐತೆ. ಮತ್ತೆ ಸೀರೆ ಬಾರ್ದು.
ಸೀರೆ ಬಾರ್ದು ಎಂಕ್ಲೇನೆ ತೂಪೆರ.
ಮಾತ್ರ ಅಕ್ಲೆಣ್ಣೆರ್ ಚೌತಿಗ್ ಟ್ಯಾಬ್ಲೆಟ್ ಪೂರ ಈ ನಮ್ನೆಲ್ಲ ಬರೋಡ ಅಂದ್ ಮಾತ್ರಲ್ಲ ಎಂಕ್ಲೆನೆ.
ಅದು ಕೆಲವರೇ ಮಿಸ್ ಅವು ಮಕ್ಕಳು ಟ್ಯಾಬ್ಲೆಟ್ ಇದ್ದು ನಕಲ್ ರೋಡ್ ದಾದ.
ಕೆಲವು ಸಬ್ಸ್ಕ್ರೈಬರ್ ಪಾತಿರ್ವೇರು, ಕೆಲವರು ಖಾಲಿ ತೂಪು ಮಾತ್ರ.
ಖಾಲಿ ತೂದು.
ತೆಲ್ಪೆ ರಾತ್ರಿ. ಎಂಕ್ಲ ಎಂಕ್ಲಡ ಬಸ್ ಪಾತಿರ್ನ ಎಂಕ್ಲ ಪಾತಿರು.
ಅಂದ್ ಖುಷಿ ಆಪುಂಡು ಒಂಜಿ ಪಾತೆರ್ನ ಒಂಜಿ ಹಾಯ್ ಅಂಡಲ ಮನ್ಪುಲೆ ತೂದು ತೆಲ್ತರ್ಡ ನಿಕುಲು ದಾಯಿ ತೆಲ್ತಂದುಲ್ಲಾರ ಆಪುಂಡು.
ಫಸ್ಟ್ ಟೈಮ್ ashwitha ಈತಲೆ.
ಕೆಲವರು ಎಣ್ಣೆ ಮಕ್ಕಳು ಟ್ಯಾಬ್ಲೆಟ್ ಇತ್ತು ನಕುಲು ಜೈತುಂದ.
ashwitha ಫಸ್ಟ್ ಟೈಮ್ ಈತ್ ಫ್ರೀ ಅದು ಮ್ಯಾರೇಜ್ ಆದಕ್ಕ, ಮ್ಯಾರೇಜ್ ಆದಕ್ಕ ಹಸ್ಬೆಂಡ್ ಒಟ್ಟು ಮಸ್ತ್ ಫ್ರೀ ಆದ ಬೆದ್ರದ ಟ್ಯಾಬ್ಲ ಪೂರ ತೂವೊಂದುಲ್ಲೆರ್.
ಫ್ರೀ ದಾನೆಪ್ಪ ಅಂದೆ ಕೊರ್ತಿದ್ದಲ್ಲ.
ಅವ್ರು ಬ್ಯಾಗ್ ತುಲ್ಲ ನನ್ನ ಕೈಟ್.
ಅಂಚ ಫ್ರೀ ಯಾರು ಅಂಚ ಫ್ರೀ ಮಲ್ಲೆ ಜಾವು ಇಂದ ಕಪ್ಪು ಕಪ್ಪು ಬರೋದು ಲೈಟ್
ಬೊಕತಿ.
ನೆಟ್ಟಂದರೆ ಎಲ್ಲ ಗುಟ್ಟದಕ್ಕ.
ನೆಟ್ಟುಪ್ಪೆ ಉಲ್ಲೇರು ಅಣ್ಣ ಅಂಚಿನಲ್ಲ ಉಂತುಲೆ ಗೈಸ್, ಕಾಡ್ ಮನುಷ್ಯರ್ನ ಟೀಮ್ ಉಡು.
ಹಾಕಂತ ಹಾಯ್ ಮನ್ಪಗನ.
ಆರ್ ಹೋಯ್ತಂದಿಜ್ಜಿ ಅನ್ನೆ ಪೂರಡ್ ಕಡೆ ಎಲ್ಲ ಡ್ಯಾನ್ಸ್ ಮಂತೊಂದುಲ್ಲೇರು.
ಲಾಸ್ಟ್ ಲಾಸ್ಟ್ಗೆ ಜನರೇಟರ್ ಸೌಂಡ್ ಕೂಡ ನಲಿಪುಂಡಲ್ಲ ನಲಿಪುಂಜೆ ಪಿಲಿ ನಲಿಪುಂಜೆ.